ಹಾಯ್ ಎಲ್ರಿಗೂ ನಮಸ್ತೆ. ಇದು ನಮ್ಮ ಚಿಕ್ಕಮ್ಮ ಅವ್ರ ಮನೆ. ಇಲ್ಲಿ ಇವತ್ತು ಜಾತ್ರೆ ಇದೆ, ಸೊ ನಾನು ಅದಕ್ಕೋಸ್ಕರ ಬಂದಿದ್ದೀನಿ. ಈ ಪ್ಲೇಸ್ ಅಂದರೆ ನನಗೆ ತುಂಬ ಇಷ್ಟ, ಯಾಕಂದರೆ ಇಲ್ಲಿ ತುಂಬ ಪೀಸ್ಫುಲ್ಲಾಗಿರುತ್ತೆ. ಸೊ ನಾವು ಟೆಂಪಲ್ಲಿಗಂತ ಹೋದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಜಾತ್ರೆಯಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ರೆಡಿಯಾಗಿದ್ದಾರೆ ಅಂತ. ಇದು ಹೊಸದಾಗಿ ಉದ್ಘಾಟನೆ ಆಗಿರೋ ದೇವಸ್ಥಾನ ಆಗಿರೋದ್ರಿಂದ ಇದಕ್ಕೆ ಪೇಂಟು ಆ ಥರ ಏನೂ ಮಾಡಿಲ್ಲ. ಹಬ್ಬ ಅಥವಾ ಜಾತ್ರೆ ಅಂತ ಬಂತು ಅಂದರೆ ಎಲ್ಲಿ ನೋಡಿದರೂ ಹೆಣ್ಮಕ್ಳು ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ. ಅದನ್ನು ನೋಡೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಬಯಲುಸೀಮೆ ಆಗಿರೋದ್ರಿಂದ ಇಲ್ಲಿ ಶಾಸ್ತ್ರಗಳು ಅಥವಾ ಹಬ್ಬಗಳನ್ನ ಆಚರಣೆ ಮಾಡೋ ರೀತಿ ನೀತಿ ಆಗಿರ್ಬೋದು ತುಂಬ ಬೇರೆ ಥರನೇ ಇರುತ್ತೆ. ಮಲೆನಾಡು ಸೈಡೆಲ್ಲ ವೀರಗಾಸೆ, ಡೊಳ್ಳು ಕುಣಿತ ಈ ಥರ ಮಾಡಿದರು ಅಂದರೆ ಇಲ್ಲಿ ಇದನ್ನು ಉರ್ಮೆ ಬಡಿಯೋದು ಅಂತ ಹೇಳ್ತಾರೆ. ಆರತಿ ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ. ನಾವು ದೇವ್ರ ದರ್ಶನ ಮಾಡೋದಕ್ಕೆ ಬರೋ ಅಷ್ಟೊತ್ತಿಗೆ ಆರತಿ ಶುರುವಾಗಿತ್ತು. ಒಳ್ಳೆ ಟೈಮಿಗೆ ಬಂದ್ವಿ ಅಂತಲೇ ಅಂದ್ಕೊಂಡ್ವಿ. ಹಾಗೆ ಆರತಿ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ಕುರಿಗಳಂತೂ ಎಷ್ಟೊಂದಿದ್ವು. ನಾನು ನನ್ನ ಮಗಳು ಅದನ್ನು ನೋಡ್ತಾ ಓಡಾಡ್ತಿದ್ವಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು. ಫೈನಲಿ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಮನೆ ಹತ್ರ ಬಂದರೆ ಆಲೆ ಕುರಿನ ಕಡಿಯೋದಕ್ಕೆ ರೆಡಿಯಾಗಿದ್ರು ಇವರು. ಆ್ಯಂಡ್ ಇನ್ನೊಂದು ಸೈಡು ಊಟಕ್ಕೆಲ್ಲ ಪ್ರಿಪ್ರೇಷನ್ ಆಗ್ತಾ ಇತ್ತು. ನಾವು ಹಾಗೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ನನ್ನ ಮೂಗ್ಬಟ್ಟು ತೆಗೆದು ತುಂಬ ದಿನ ಆಗಿತ್ತು, ಯಾಕೋ ಅದು ಸರಿಯಾಗಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಓಕೆ ಬಾ ಮೂಗ್ಬಟ್ಟು ಚುಚ್ಚಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸ್ಕೂಟಿ ತೊಗೊಂಡು ಹೊರಟರು. ಸೊ ನಾವು ಇಬ್ಬರು ಹೋದ್ವಿ. ಲಾಸ್ಟ್ ಟೈಮು ಮೂಗು ಚುಚ್ಚಬೇಕಾದ್ರೆ ಎಲ್ಲ ಆ ಕಡೆ ಈ ಕಡೆ ಮಾಡಿಬಿಟ್ಟು ಏನೇನೋ ಮಾಡಿಬಿಟ್ಟಿದ್ರು. ಅದಕ್ಕೆ ಈ ಸರಿ ಸರಿಯಾಗಿದೆಯಾ ಅಂತ ನಮ್ಮ ಮನೆಯವ್ರನ್ನ ಒಂದು ಸತಿ ಕೇಳಿಬಿಟ್ಟು ಮೂಗು ಚುಚ್ಚಿಸ್ಕೊಳ್ಳೋಣ ಅಂತ ನಿಂತ್ಕೊಂಡೆ. ಆದರೆ ತುಂಬಾ ಭಯ ಆಗ್ತಿತ್ತು. ಆ ಮಳೆ ನೋಡಿ ನನಗಂತೂ ಶಾಕ್ ಆಗಿಬಿಡ್ತು. ಲಾಸ್ಟ್ ಟೈಮೆಲ್ಲ ಸ್ಟಡ್ಸಲ್ಲಿ ಚುಚ್ಚಿಸ್ಕೊಂಡಿದ್ದೆ, ಈ ಸತಿ ಮಳೇಲಿ ಚುಚ್ಚಿಸ್ಕೊಂಡಿದ್ದು ಸಖತ್ ಭಯ ಆಗ್ಬಿಡ್ತು. ಸೊ ಆಗೋ ಈಗೋ ಮಾಡಿ ಹೇಗೋ ಮಾಡಿ ಚುಚ್ಚಿಸ್ಕೊಂಡೆ ಮೂಗನ್ನ. ಮನೆಗೆ ಹೋದರೆ ಈ ನಮ್ಮ ಮನೇಲಿರೋರೆಲ್ಲ ಮೂಗು ಚುಚ್ಚಿಸ್ಕೊಂಡ್ರೆ ನೋವನ್ನ ಆಡ್ಕೊಂಡು ಕುಣಿತಿದ್ರು. ಸೊ ಈ ಪೇಯ್ನ ನಾನು ಒಬ್ಬಳೇ ತಿಂದರೆ ಹೇಗೆ, ನನ್ನ ಜೊತೆ ಇನ್ನೂ ಒಬ್ಬರು ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನೊಂದು ಪ್ಲ್ಯಾನ್ ಮಾಡಿದೆ. ಅದೇನಂದರೆ ನನ್ನ ಚಿಕ್ಕಮ್ಮನ ಮಗ ಇನ್ನೊಬ್ಬ ಇದ್ದಾನೆ, ಅವನಿಗೆ ಬಾ ಅಚ್ಚೆ ಹಾಕಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅವನಿಗೆ ಫುಲ್ಲು ಟಾರ್ಚರ್ ಕೊಟ್ಬಿಟ್ಟು ಅಚ್ಚೆ ಹಾಕಿಸ್ಕೊಂಬರೋಣ ಅಂತ ಹೇಳಿ ಕರ್ಕೊಂಡೋಗಿ ಅವನ್ನ ಅಚ್ಚೆ ಹಾಕಿಸ್ಕೊಳ್ಳೋಕೆ ಕೂರಿಸಿದೆ. ಅಚ್ಚೆ ಹಾಕಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವನು ಅಂತಿದ್ದ, ನಿಂಗೆ ಗಂಡ್ಗಸಿದ್ಕೆ ಈ ಥರನೇ ಟಾರ್ಚರ್ ಕೊಡೋದು, ತುಂಬ ಪೇಯ್ನ್ ಆಗ್ತಿದೆ ಕಣೆ ಅಂತ ಹೇಳ್ತಿದ್ದ. ಅವ್ನು ಅಳೋದು ನೋಡಿಬಿಟ್ಟು ನನಗೆ ಯಾಕೋ ಅಳು ಬಂದಂಗೆ ಆಗ್ಬಿಡ್ತು. ಪಾಪ ಅವನು ಹೇಗೆ ತಲೆ ಬಗ್ಗಿಸ್ಕೊಂಡು ಕೂತಿದ್ದಾನೆ ನೋಡಿ, ಅಯ್ಯೋ ಅನ್ನಿಸ್ಬಿಡ್ತು. ಕಣ್ಣೆಲ್ಲ ಮುಚ್ಕೊಂಡು ಕೂತಿದ್ದಾನೆ. ಹೋಗ್ಲಿ ಬಿಡು ಅಂತ ಹೇಳಿಬಿಟ್ಟು ಆಮೇಲೆ ನಮ್ಮ ಅಮ್ಮನ ಕರ್ಕೊಂಡೋದ್ವಿ. ಅಮ್ಮನ ಕರ್ಕೊಂಡೋಗಿ ಇದನ್ನು ಆಟ ಆಡಿಸಿದ್ವಿ. ಅವಳು ತುಂಬ ಹ್ಯಾಪಿಯಾಗಿ ಆಟ ಆಡ್ತಿದ್ಲು. ಅದೇನು ಖುಷಿನೋ ಗೊತ್ತಿಲ್ಲ ಈ ಮಕ್ಕಳಿಗೆ. ಇತ್ತೀಚೆಗಂತೂ ಯಾವ ಜಾತ್ರೆಯಲ್ಲಿ ನೋಡಿದರೂ ಇದು ಇದ್ದೇ ಇರುತ್ತೆ ಜಂಪ್ ಮಾಡೋದು. ಇದರಲ್ಲಿ ತುಂಬಾ ಖುಷಿ ಪಟ್ಕೊಂಡು ಆಟಾಡ್ತಾ ಇದ್ಲು. ನೋಡಿ ಅವಳ ಮುಖದಲ್ಲಿ ಖುಷಿ ನೋಡಿ, ಅವಳ ಮುಖದಲ್ಲಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾಳೆ ಅಂತ.
ಅವಳು ಸಾಕು ಬಾರೆ ಅಂದ್ರೂ ಬರ್ತಾನೇ ಇಲ್ಲ. ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಇನ್ನೂ ಆಟ ಆಡ್ತಾನೇ ಇದ್ದಾಳೆ. ಓಕೆ ಬಾರಮ್ಮ ಅಂತ ಹೇಳಿ ಕರ್ಕೊಂಡೋಗಿ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು DJ ಇತ್ತು, DJ ಹತ್ರ ಬಂದ್ವಿ. ನಾನಂತೂ ಡ್ಯಾನ್ಸ್ ಮಾಡಿ ತುಂಬ ದಿನಗಳೇ ಆಗಿತ್ತು. ಆ DJ ಸೌಂಡಿಗೆ ಕಾಲುಗಳು ಸುಮ್ಮನೆ ಇರ್ತಾನೆ ಇರಲಿಲ್ಲ. ಕೊನೆಗೂ ಕುಣಿಯೋಣ ಅಂತ ಹೇಳ್ಬಿಟ್ಟು ನಾನು ಡ್ಯಾನ್ಸ್ ಮಾಡಿದೆ. ಆಮೇಲೆ ನಮ್ಮ ಮನೆಯವರು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇಬ್ಬರು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡ್ವಿ. ಆದ್ರೂ ಯಾಕೋ ಹೋಗೋಕ್ಕೆ ಮನಸ್ಸಿರಲಿಲ್ಲ. ತುಂಬ ಭಾರವಾದ ಮನಸ್ಸಿಂದ ಮನೆಗೆ ಹೋದರೆ ಮನೇಲಿ ಆಲ್ರೆಡಿ ಟೈಮ್ ನೋಡಿ 12:44 ಆಗಿದೆ. ಈ ರಾತ್ರಿಲಿ ದೆವ್ವಗಳು ಊಟ ಮಾಡೋ ಹೊತ್ತಲ್ಲಿ ಇವರು ಚೌಕಾಬಾರ ಆಟಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮ ಮಾವ ಮತ್ತು ನಮ್ಮ ತಮ್ಮ ಅಂತೂ ನಮ್ಮ ಅಕ್ಕಂಗೆ ತುಂಬ ಮೋಸ ಮಾಡ್ತಿದ್ರು. ನಮ್ಮ ಅಕ್ಕ ನಮ್ಮ ಮಾವಂಗೆ ಬೈತಾಯಿದ್ರು, ನೀವು ಹಿಂಗೆ ಮೋಸ ಮಾಡಿದರೆ ಎಲೆ ಅಡಿಕೆ ತಟ್ಟೆ ತಗೊಂಡು ಬಿಸಾಕ್ಬಿಡ್ತೀನಿ ಅಂತ. ಆ್ಯಂಡ್ ಫೈನಲಿ ಜಾತ್ರೆಗೆ ಇದು ನನ್ನ ಔಟ್ಫಿಟ್. ಇದು ನನ್ನ ಫೇವ್ರೆಟ್ ಕಲರ್ ಕೂಡ ಹೌದು. ಆ್ಯಂಡ್ ಇವರು ನಮ್ಮ ಮನೆಯವರು, ನೀವೆಲ್ಲರೂ ನೋಡೇ ಇರ್ತೀರ. ಇವತ್ತು ನಾನು ನನ್ನ ಮಗಳು ಕೂಡ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ. ಸೊ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ bye, meet you in next vlog.